ಸೊ ಗೆಳೆಯರೇ, ಇದು ರಾಯಚೋಟಿ ವೀರಭದ್ರೇಶ್ವರ ದೇವಸ್ಥಾನದ ಎದುರುಗಡೆ ಈಗ ಸದ್ಯ ಇದು ರಾವಣನ ಒಂದು ಆ, ರಥ ಅಂತ ಹೇಳ್ಬೋದು. ಇಲ್ಲಿ ನೋಡಿ, ರಾವಣನ ಹತ್ತು ತಲೆಗಳು, ಹತ್ತು ಕೈಗಳಲ್ಲಿ ಶಿವಲಿಂಗವನ್ನ ಪೂಜೆ ಮಾಡ್ತಕ್ಕಂತ ಒಂದು ಕಂಚಿನ ವಿಗ್ರಹ ಇದೆ. ರಾವಣ ರ- ರಥ ಅಂತಾನೆ ಇದಕ್ಕೆ ಹೆಸರು. ಸೊ ವೀರಭದ್ರ ಸ್ವಾಮಿಯ ಸುತ್ತ ಒಂದು ಕೆಲವು ಸುತ್ತುಗಳನ್ನು ಹಾಕಿ ಈಗ ಕೊನೆಯದಾಗಿ ಮಂಗಲ ಆಗ್ತಾ ಇದೆ. ಆ ಒಂದು ಚಿತ್ರಗಳು ಇವೆಲ್ಲ. ಸೊ ಇದು ವಿಶಿಷ್ಟ, ಇದು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ರಾವಣ ರಥಡು ರಥ ಅಂತ. ಈ ತರ ಕಂಚಿನಿಂದ ಮಾಡಿದ ಹತ್ತು ತಲೆಯ ರಾವಣನ ವಿಗ್ರಹ. ಸೊ ಇದು ವೀರಭದ್ರೇಶ್ವರ ಸ್ವಾಮಿಯ ಪ್ರವೇಶ ದ್ವಾರ. ಸೊ ಇಲ್ಲಿ ಹಿಂದ್ಗಡೆ ಕಾಣಿಸ್ತಾ ಇದೆ ಅಲ್ಲ, ಮೇಲ್ಗಡೆ ಅಲ್ಲಿ ಒಂದು ದೀಪ ಉರಿತಾ ಇದೆ. ಸೊ ಅದು ಕ- ಕನಿಷ್ಠ ಇಪ್ಪತ್ನಾಲ್ಕು ತಾಸು ಎಷ್ಟೇ ಮಳೆ, ಗಾಳಿ, ಚಳಿ ಬಂದರೂ ಅದು ಅದೇ ತರ ದೀಪ ಪ್ರಜ್ವಲಿಸ್ತಾ ಇರುತ್ತೆ ಅಂತ ಈಗ ಇಲ್ಲಿರ್ತಕ್ಕಂತ ಆ, ಏನು ಇವರು ಮಾಹಿತಿ ಕೊಟ್ಟರು ನಂಗೆ.